ಆತ್ಮಹತ್ಯೆ ಮಾಡಿಕೊಳ್ಬೇಕು ಎಂದಿದ್ದ ದಿನೇಶ್ ಕಾರ್ತಿಕ್, ಎಲ್ಲರಿಗೂ ಕಣ್ಣೀರು ತರಿಸುತ್ತೆ ಸ್ಟಾರ್ ಫಿನಿಷರ್ ಡಿಕೆ ಕತೆ. ಆರ್ಸಿಬಿ ಪಾಲಿಗೆ ಆಪದ್ಬಾಂಧವನಾಗಿದ್ದ ದಿನೇಶ್ ಕಾರ್ತಿಕ್ ಅವರ ಆಟನೇ ಬೇರೆ. ಸ್ಟಾರ್ ಫಿನಿಷರ್ ಕೊಹ್ಲಿಯಿಂದ ಫಾಫ್ ಡು ಪ್ಲೆಸಿಸ್ ಎಲ್ಲರೂ ಔಟ್ ಆದ್ರೂ ನಾನಿದ್ದೀನಿ ಅಂತ ಬಂದು ಆರ್ಸಿಬಿ ಗೆಲ್ಲಿಸಿಕೊಡ್ತಿದ್ದ ಸ್ಟಾರ್ ಬ್ಯಾಟರ್ ದಿನೇಶ್ ಕಾರ್ತಿಕ್. ಈ ಬಾರಿಯ ಸೀಸನ್ನಲ್ಲಿ ಡಿಕೆ ಸಾಹೇಬ ಆಟ ಎಲ್ಲರನ್ನೂ ಅಚ್ಚರಿಗೊಳಿಸಿತ್ತು. ಈ ವಯಸ್ಸಲ್ಲೂ ಹಿಂಗಾಡ್ತವ್ನಲ್ಲ ಗುರು ಅಂತ ಅನ್ನಿಸ್ತಾ ಇತ್ತು. ಇಡೀ ಟೀಮ್ಗೆ ಧೈರ್ಯವಾಗಿದ್ದ ಡಿಕೆ ಒಂದು ಟೈಮ್ನಲ್ಲಿ ಸೂಸೈಡ್ ಮಾಡಿಕೊಳ್ಳಲು ನಿರ್ಧಾರ ಮಾಡಿದ್ರಂತೆ. ಹೌದು, ತಮ್ಮ ವೈವಾಹಿಕ ಜೀವನದಲ್ಲಾದ ಒಂದು ಘಟನೆಯಿಂದ ದಿನೇಶ್ ಕಾರ್ತಿಕ್ ಸೂಸೈಡ್ ಮಾಡಿಕೊಳ್ಳಲು ನಿರ್ಧರಿಸಿದ್ರಂತೆ. ವೈವಾಹಿಕ ಜೀವನದ ಒಡೆತ ಅವರ ಲೈಫಲ್ಲಿ ಸಾಕಷ್ಟು ನೋವು ತಂದಿತ್ತು. ಆ ಡಿಪ್ರೆಷನ್ನಲ್ಲಿ ದಿನೇಶ್ ಕಾರ್ತಿಕ್ ಆತ್ಮಹತ್ಯೆ ಮಾಡಿಕೊಳ್ಳುವ ನಿರ್ಧಾರಕ್ಕೂ ಹೋಗಿದ್ರಂತೆ. ನಂತರ ಎದ್ದು ಬಂದಿದ್ದ ದಿನೇಶ್ ಕಾರ್ತಿಕ್ ಮತ್ತೆ ಕಮ್ಬ್ಯಾಕ್ ಮಾಡಿ ಇತಿಹಾಸ ಸೃಷ್ಟಿಸಿದ್ದು ಎಲ್ಲರಿಗೂ ಗೊತ್ತೇ ಇದೆ. ಎಷ್ಟೋ ಪಂದ್ಯಗಳಲ್ಲಿ ಕಠಿಣ ಪರಿಸ್ಥಿತಿಯಲ್ಲಿಯೂ ಏಕಾಂಗಿಯಾಗಿ ನಿಂತು ಆರ್ಸಿಬಿ ತಂಡವನ್ನ ಗೆಲ್ಲಿಸಿದ್ದು ದಿನೇಶ್ ಕಾರ್ತಿಕ್. ದಿನೇಶ್ ಕಾರ್ತಿಕ್ ಅಂದ್ರೆ ಆರ್ಸಿಬಿ ಫ್ಯಾನ್ಸ್ಗೆ ಬಹಳ ಪ್ರೀತಿ. ಡಿಕೆಗೂ ಆರ್ಸಿಬಿ ತಂಡ ಅಂದ್ರೆ ತುಂಬಾ ಇಷ್ಟ. ಪ್ರತಿ ಬಾರಿ ಡಿಕೆ ಬ್ಯಾಟಿಂಗ್ಗೆ ಚಿಯರ್ಸ್ ಮಾಡ್ತಿದ್ದ ಆರ್ಸಿಬಿಗೆ ಡಿಕೆ ಕ್ರಿಕೆಟ್ ಆಡಲ್ಲ ಅನ್ನುವ ಕೊರಗು ನಿಜಕ್ಕೂ ಕಾಡುತ್ತೆ.